Hi hello friends, welcome back to my channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಎಷ್ಟೋ ದಿನಗಳಾದ ಮೇಲೆ ಇವಾಗ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿಲ್ಲ, ಪ್ಲೀಸ್ ವೀಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ತುಂಬ ದಿನಗಳಾಗಿತ್ತು ನಾನು ವೀಡಿಯೋ ಮುಂದೆ ಬಂದು, ಇಲ್ಲ ನಾನು ವೀಡಿಯೋ ಮಾಡಿ. ಅವಾಗೋ ಇವಾಗ ಯಜಮಾನರು ಏನಾದರೂ ಕುಕ್ಕಿಂಗ್ ಮಾಡಿದ್ರೆ, ಏನಾದರೂ ಮಾಡಿದ್ರೆ ವೀಡಿಯೋ ಮಾಡಿ ಹಾಕೋರು. ಈ ನಡುವೆ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ ನನಗೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅನ್ನೋದೇ ನಂಗೆ ಚೆನ್ನಾಗೇ ಬಂದಿಲ್ವ, ಏನಕ್ಕೆ ಒಂದಾದಮೇಲೆ ಒಂದು ಪ್ರಾಬ್ಲಮ್ಮು. ಹಾಗಾಗಿ ಒಂದಿನ ವೀಡಿಯೋ ಮಾಡೋದು ಬಿಡೋದು, ಆಮೇಲೆ ನಮ್ಮ ಹಂಗೆ ನೋವು ಹಿಂಗೆ ನೋವು, ಒಬ್ಬರು ಒಬ್ಬಿ ಒಬ್ಬರು ಇಬ್ಬರು ನಮ್ಮ ವೀಡಿಯೋ ನೋಡ್ತಾರೋ ಅದು ಅವ್ರಿಗೂ ಇರಿಟೇಷನ್ ಅಲ್ವಾ. ಹಂಗಾಗಿ ನಾನು ಸುಧಾರಿಸ್ಕೊಂಡೆ ವೀಡಿಯೋ ಮಾಡೋಣ ಅಂತ ಬಿಟ್ಬಿಟ್ಟಿದ್ದೆ ವೀಡಿಯೋ ಮಾಡೋದು. ಡೈಲಿ ಹೇಳ್ತಿದ್ರು ಯಜಮಾನ್ರು, ವೀಡಿಯೋ ಮಾಡು ಮಾಡು ಅಂತ, ಮಾಡ್ತಿರ್ಲಿಲ್ಲ. ಇವಾಗ ಹುಷಾರಾಗಿ ಇನ್ನು ಮುಂದೆ ವೀಡಿಯೋ ಮಾಡೋಣ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ಯಾರೆಲ್ಲ ಪ್ಲೀಸ್ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರು ಕೊಟ್ಟರು ಬಂಗಾರ? ಫ್ರೆಂಡ್ಸ್, ಮನೆ ಹತ್ರ ಮೋಡ ಮುಚ್ಕೊಂಡ್ಬಿಟ್ಟಿದ್ದೆ ತುಂಬ ದಿನಗಳಾಯಿತು. ಲಾಸ್ಟ್ ವಿಡಿಯೋ ನಂಗೆ ಕೈ ಉಳ್ಕಿದೆ, ಪಟ್ಟಿ ಹಾಕ್ಸ್ಕೊಂಬರ್ತೀವಿ ಅಂತ ಹೇಳಿದ್ವಲ್ಲ, ಅವಾಗಿಂದನೂ ಇವಾಗವರೆಗೂ ಮೋಡ ಮುಚ್ಕೊಂಡು ಬಿಸಿಲೇ ಇಲ್ಲ, ಮಳೆ ಉದುರ್ತಾನೆ ಇರುತ್ತೆ. ನಾವಿವತ್ತು ಚಿಕ್ಕಣ್ಣ ಸ್ವಾಮಿಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಎಲ್ಲಿ ಏನು ಅಂತ ಯಜಮಾನ್ರು ಹೇಳ್ತಾರೆ, ಯಾವಾಗಲೂ ಹೋಗ್ತಾ ಇರ್ತೀವಿ. ಇವತ್ತು ಗೋಕುಲ್ ಗುಂಡಾಗ್ತಾನೆ, ಗೋಕುಲ್ ಗೌಡ ಗುಂಡು ಮಾರಿ ಗುಂಡು ಮಾಡಿಸ್ತೀವಿ. ಅಲ್ಲಿ ಅಂದ್ಕೊಂಡಿದ್ವಿ ನಾವು. ಈಗ ಮನೆ ದೇವ್ರಿಗೆಲ್ಲ ಕೊಟ್ಟು ಬಂದಾದಮೇಲೆ ಧರ್ಮಸ್ಥಳ, ಕುಕ್ಕೆ ಎರಡು ಆಗೋಯ್ತು, ಮೂರು ಆಗೋಯ್ತು. ಇವಾಗ ಚಿಕ್ಕಣ್ಣ ಸ್ವಾಮಿಗೆ ಇವತ್ತು ಹೋಗೋಣ. ಡೈಲಿ ವಾರ ವಾರ ಹಂಗೆ ಅಂದ್ಕೊಳ್ತಾ ಇದ್ದೀವಿ. ಮಳೆ ಮತ್ತು ಕೆಲವೊಂದು ಕಾರಣದಿಂದ ಹೋಗ್ತಾ ಇರಲಿಲ್ಲ, ಇವತ್ತು ಹೋಗ್ತಾ ಇದ್ದೀವಿ. ಎಲ್ಲಿ ಏನು ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ದೇವಸ್ಥಾನದ ವೀಡಿಯೋ ಕೂಡ ಹಾಕ್ತೀನಿ, ಪ್ಲೀಸ್ ಸಪೋರ್ಟ್ ಮಾಡಿ. ರೆಡಿ ಆಗಿಬಿಟ್ಟು ಹೋಗೋ ಟೈಮ್ಗೆ ವೀಡಿಯೋ ಮಾಡಿ ಸ್ಟಾರ್ಟ್ ಮಾಡ್ತೀನಿ. ಏ ಯಾವ ಡ್ಯಾನ್ಸ್ ಇದು? ಹ್ಞೂ ಮನೆಗಿರೋದೆಲ್ಲ ಹೊರಗೆ ತಂದು ಹಾಕ್ತಾ ಇದೆಯಲ್ಲ, ಹೊಡಿತೀಯ ನನಗೇನೆ? ಹ್ಞೂ ಹ್ಞೂ ಆಮೇಲೆ ಹ್ಞೂ ಮಕ್ ಮಕ್ಕ ತೋರಿಸಿಲಿ. ಆಯ್ ಹೊರಡು ನಮ್ಮ ಫ್ರೆಂಡ್ಸ್ಗೆಲ್ಲ. Hi friends. ಯಜಮಾನ್ರು ನೀರು ಕಾಯಿಸ್ತಾ ಇದ್ದಾರೆ. ಮಳೆ ಅಣ್ ಬರ್ತಾನೆ ಇದೆ, ಒಲೆ ಅಂಟಿಸ್ತಾ ಅವರೇ. ಇವಾಗ ಒಂದೊಂದು ಹನಿ ಉದುರ್ತಾ ಇದೆ, ಎಲ್ಲೋ ಒಂದೊಂದು. ಆಯ್
ಒಲೆ ಅಂಟ್ಸೋಕ್ಕೆ ಆಗ್ತಾಯಿಲ್ಲ ಫ್ರೆಂಡ್ಸ್, ಫುಲ್ ಮಳೆ ಬರ್ತಾನೆ ಐತೆ ಜೋರು.
ಹೊಗೆ ನೋಡಿದ್ರೆ ಗೊತ್ತಾಗ್ತೈತೆ.
ಹ್ಞೂ ಅವಾಗೆ ಒಂದು ಒನ್ ಅವರ್ ಆಯ್ತು, ಅವಾಗ ಏಳು ಮುಕ್ಕಾಲಿದ್ದು ಅವಾಗೆ ಇವಾಗ ಎಂಟು ಮುಕ್ಕಾಲು ಆಗ್ತಾ ಬರ್ತೈತೆ. ಆದರೂ ಇನ್ನೂ ಒಲೆ ಅಂಟೈತೆ, ನೀರು ಮಾತ್ರ ಇನ್ನೂ ಕಾಯ್ದಿಲ್ಲ.
ಚಳಿಗಾಲದಾಗ ಹಂಗೆ ಬೇಗ ಕಾಯಲ್ಲ. ನೋಡಿದ್ರೆ ಗೊತ್ತಾಗುತ್ತೆ ಮಳೆ ಹೆಂಗಿದೆ ನಮ್ಮ ಮನೆ ಹತ್ರ ಅಂತ.
ನೋಡು, ಗೋಕುಲಿಗೆ ತಕೊಂಡು ಸಿಟ್ಟಿಗೆ ಹಿಂಗೆ ಎಸ್ದೇನೆ, ಕರೆಕ್ಟಿಗೆ ಎರಡು ಇಲ್ಲಿಗೆ ಬಡ್ದೇನೆ.
ಗೋಕುಲ್ ಹೊಡೆದ್ಬಿಟ್ಟು ಹೊಡೆದ್ಬಿಟ್ಟು ಓಡೋಗಿದ್ದಾನೆ ಫ್ರೆಂಡ್ಸ್ ಪಾಪ.
ಹೊಡೆದ್ಬಿಟ್ಟು ನೋಡೋ ಏನಿದೆ, ಯಾಕೆ ಇಲ್ಲಿ ಊದ್ಕಣವೆ ಎರಡು, ಕರೆಕ್ಟ್ ಎರಡು ಹತ್ರನೂ ಊದ್ಕಣವೆ. ಹಂಗೆ ಹೊಡೆದೇನೆ ಗೋಕುಲ್.
ಹೊಡೆದ್ಬಿಟ್ಟು ಓಡೋಗ್ತಾನೆ
ನಿಧಾನಕ್ಕೆ ಹೊಡೆದೇನೆ, ಆದರೂ ಜೋರ ಬಿದ್ದೈತೆ ಏಟು.
ಪಾಪ.
ಅವ್ನಿಗೆ ಇವಾಗ ಐತೆ ಪಿಕ್ಚರ್.
ಕುಂಟ್ತಾವ್ರೆ ಅವ್ನು ಹಂಗೆ ಫ್ರೆಂಡ್ಸ್, ಜಾಸ್ತಿ ತೀಟ್ಲೆ. ಎಲ್ಲೋಗೋಣ ಫ್ರೆಂಡ್ಸ್? ನೋಡಿ ಫ್ರೆಂಡ್ಸ್, ಏನು ಗೊತ್ತೇ ಇಲ್ಲ ಅಂತ ಹೆಂಗೆ ಬಂದವನು ಹೊಡೆದ್ಬಿಟ್ಟು. ಸುಮ್ಮನೆ ಇರು
ಹೇಳಿದ ಮತ್ತೆ ಯಾಕೆ ಕೇಳಲ್ಲ
ಫ್ರೆಂಡ್ಸ್. ದೇವಸ್ಥಾನಕ್ಕೆ ಹೋಗಕ್ಕೆ ರೆಡಿಯಾಗಿದ್ದೀವಿ. ಗೋಕುಲ್ ಗೌಡ ನೋಡಿ ಇನ್ನೂ ಸ್ವಲ್ಪ ಹೊತ್ತಿಗೆ ಗುಂಡಾಗ್ತಾನೆ. ಸ್ವೆಟ್ರು, ಹೊಸ ಸ್ವೆಟ್ರು, ಟೋಪಿ, ಒಂದು ಜೊತೆ ಬಟ್ಟೆ ಕೂಡ ಎತ್ತಿಕೊಂಡಿದ್ದೀನಿ.
ಉಮ್ಮ? ನೀನು ಸ್ವೆಟರ್ ತಕೋ ಉಮ್ಮ, ನಿಂಗೆ ಚಳಿ ಆಗುತ್ತೆ.
ಇನ್ನೇನು ಹೋಗೋದು. ಸ್ವೆಟ್ರು ಟೈಟು.
ಇದ್ಯಾವ್ದು ಮೊನ್ನೆ ಹಾಕೊಂಡಿದ್ದೆ ನೋಡು, ಹಾಫ್
ಅಯ್ಯೋ ಅಬ್ಬ, ಒಂಚೂರು ಬಿಸಿಲು ಬಂತು ಅನ್ನೋಷ್ಟೊತ್ತಿಗೆ ಮತ್ತೆ ಮೋಡ ಮುಚ್ಕೊಂಡಿದೆ ಫ್ರೆಂಡ್ಸ್. ಒಂದೆರಡು ಬಳೆ ಹಾಕ್ಕೊಂತೀನಿ.
ಗೊತ್ತೈತೆ ಫ್ರೆಂಡ್ಸ್. ಅಲ್ಲಿ ಉಮಂದು ಜರ್ಕಿನ್ ಎಲ್ಲ ಟೈಟ್ ಆಗುತ್ತೆ, ನಂದು ಐತೆ ತಕ ಅಂದರೆ ನಿಂದು ಹಾಕಮ್ಮಲ್ಲ ಹಂಗೆ ಹಿಂಗೆ ಅಂತ ಹೇಳ್ತಾ ಇದೆ.
ಹ್ಞೂ ಫ್ರೆಂಡ್ಸ್, ಇಷ್ಟು ದಪ್ಪ ಐತೆ ಅದಕ್ಕೆ.
ನಮ್ಮ ಉಮ್ಮ ಎಷ್ಟು ದಪ್ಪ ಐತೆ
ಅದು ನನಗಿಂತ ದಪ್ಪ ಐತೆ ಸ್ವೆಟ್ರು.
ಫ್ರೆಂಡ್ಸ್? ನಾ ನಾನು ದಪ್ಪ ಇದ್ದೀನ ಫ್ರೆಂಡ್ಸ್? ನೋಡಿ,
ನೀವು ದಪ್ಪ ಇರೋದಲ್ಲ ಫ್ರೆಂಡ್ಸ್, ಅದು ಅದು ಇದು ದಪ್ಪ ಐತೆ ಅಂತ.
ಉಮ್ಮ ಏನೋ ಹುಡುಕ್ತಾ ಇತ್ತು ಅವಲಿದ್ದ, ಅದು ಸಿಗ್ತಾ ಇಲ್ಲ. ಉಮ್ಮ ಬಿಡೋದಿಲ್ಲ. ಏನು ಉಮ್ಮ ಹುಡುಕ್ತಾ ಇದೆ?
ಮೊನ್ನೆ ಜಗಳ ಆಡಿದಾಗ ವಾಲೆ ಮುರಿದಾಕಿದ್ದಾರೆ ಫ್ರೆಂಡ್ಸ್ ನಂದು. ಇಷ್ಟು ದಿನ ವಾಲೆ, ಓಹೋ, ಅದಕ್ಕೆ ಇಷ್ಟು ದಿನ ವಿಡಿಯೋ ಮಾಡಿರ್ಲಿಲ್ಲ ನಾನು.
ಫ್ರೆಂಡ್ಸ್, ನನ್ನ ಮಕ ನೋಡಿ ಫ್ರೆಂಡ್ಸ್, ಜಗಳ ಮಾಡಂಗೆ ಕಾಣಿಸ್ತೈತಾ
ಈಗ ವಾಲೆ ಇಲ್ಲ,
ಫ್ರೆಂಡ್ಸ್? ಇವಾಗ ಇವತ್ತು ನಮ್ಮಮ್ಮ ಹೊಸ ಬಟ್ಟೆ ತಂದಿತ್ತು ಊರಿಗೋಗಿ.
ಅದು ಕೊಟ್ಟಿಲ್ಲ ಅಂತ ಹಳೆ ಬಟ್ಟೆ ಹಾಕೊಂತೈತೆ.
ಎಷ್ಟೇ ಏನು ಹೇಳಿದ್ರು ಹೆಂಗ್ಸ್ ಹೆಂಗ್ಸೆ ಗಂಡ್ಸು ಗಂಡ್ಸು. ನೋಡು,
ಹಿಂಗೆ ಯಾರಿಗಾನ ಹೇಳಿ
full red and red, pink and pink.
ಅಮ್ಮ ಬಳೆನೂ
ಅಪ್ಪ ಎಲ್ಗೋಗ್ತೀಯಪ್ಪ? ಬುರ್ರ ಹೋಗ್ತೀಯಾ? ನನ್ನ ಜೊತೆ ಬರ್ತೀಯಾ? ಅಮ್ಮನ್ನ ಕರ್ಕೊ ಹೋಗೋಣ ಪಾಪ. ನಮ್ಮ ಗೋಕುಲ್ಗೆ ಇನ್ನ ಅಪ್ಪ ಅಮ್ಮ ಅಂತಾನೆ ಅಷ್ಟೇ ಆಗಲಿ, ಇನ್ನು ಸ್ಪಷ್ಟಂಗೆ ಮಾತಾಡೋಕ್ಕಾಗಲ್ಲ ಚಿಕ್ಕ ಮಗಿನ. ನೋಡಿ ಇವಾಗ ನಾವು ಯಾರು ಬಂದಿಲ್ಲ ಅಂದ್ರೆ ಹೋಗಿ ಗಾಡಿ ತಗ ನಿಂತ್ಕೊಬಿಡ್ತಾನೆ ಬೇಕಂದ್ರೆ.
ಏನೋ ಇದ್ರೆ ತಾನೇ ಸಿಗೋಕ್ಕೆ. ಇನ್ನೇನು ಪರ್ಸ್ ಚೆಕ್ ಮಾಡ್ತಾರೆ ಫ್ರೆಂಡ್ಸ್, ಏನೋ ಸಿಗ್ತೈತೆ ದುಡ್ಡು ಗಿಡ್ಡು ಅಂತ. ಅದ್ರಾಗ ಇದ್ರೇನೆ ತಾನೇ ಸಿಗೋದು.
ಗಾಡಿ ಕೀ
ನಾನು ತಂದಿರೋದು ಫ್ರೆಂಡ್ಸ್ ಅದು ಎರಡು ಸಾವಿರದ ಹದಿನೆಂಟರಾಗಿಂದ ಐತೆ ನನ್ನ ಹತ್ರ. ಎಲ್ಲ ಕಿತ್ಕೊಂಡ್ಬಿಟ್ಟವ್ರ ಗೋ ಗುರು ನನ್ನ ಹತ್ರದಿಂದ. ಈ ಪಂಚು ಸಿಲಿಂಡ್ರ್ ಆಫ್ ಆಗೈತಿ ಇಲ್ಲಪ್ಪ. ಕಿಟಕಿ ಬಾಗ್ಲಾಕ್ ಬಾ, ಲಾಕ್ ಹಾಕೋ, ಗಾಳಿಗೆ ಮತ್ತೆ ಮಳೆ ಬಂದರೆ ಹೋಯ್ತವೆ. ಅದು ಹಾಕಕ್ಕೂ ಸೋಂಬೇರಿತನ.
ನಮ್ಮಮ್ಮ ಇಷ್ಟೇ ಹೇಳ್ತೈತೆ, ನಾನು ಮಾಡಲ್ಲ ಅಂತೀನಿ ಫಸ್ಟ್ ಕೆಲಸ, ಆಮೇಲೆ ಮಾಡ್ತಲೂ ಉಮ್ಮ ಮಾಡಿ
ನಂಗೆ ಅಂದಲ್ಲ ನಾನು ನೈಟ್ಗೆ, ಹಾಂ ಹಾಂ ಹಾಂ, ಇಲ್ಲಾಂದರೆ ನಿನ್ನನ್ನು ಯಾರು ಬೇಗ ಹೊರಿತಾರೆ.
ಸುಮ್ಮನೆ ಬರೇ ಉಮ್ಮ ಹಿಂಗೆ ಹೇಳೋದು. ಹ್ಞೂ ಸರಿ ಆಯ್ತು, ಬಟ್ ಟೈಮ್ ಆಯ್ತು, ಬೇಗ ಹೋಗೋಣ.
ನನ್ನ ಕೆಲಸ ನಾನು ಮಾಡ್ಕೊತೀನಿ. ನಾನು ನೈಟಿಗೆ ನನ್ನ ಅಡುಗೆ ಮನೆ ಅಂದದೇ ದೊಡ್ಡದು ಫ್ರೆಂಡ್ಸ್. ನನಗೆ ಒಂದು ಹತ್ತು ಲೀಟ್ರ್ ಕುಕ್ಕರ್ ಇಕ್ಕಿದ್ರೆ ಕೆಳಗಡೆ ಏನಾರ ಕಾಲು ಕೆಳಗಡೆ ಒಂದು ಏನಾದರೂ ಅಲ್ಲಿಗೆ ಥರ ಇಕ್ಕಬೇಕು, ಇಲ್ಲಾಂದರೆ ಮಿಕ್ಸ್ ಮಾಡೋಕ್ಕಾಗಲ್ಲ ಏನಾದರೂ ಪಲಾವ್ ಗಿಲಾವ್ ಮಾಡುವಾಗ. ಅಂಥದ್ದು ನೀನು ಇದು ಮಾಡಲ್ವಾ ಹಾಕಲ್ವಾ ಅಂದರೆ ನನಗೆ ಅಂದ್ಬೇಕಲ್ಲ ಫ್ರೆಂಡ್ಸ್ ಕಿಟಕಿ ಎಲ್ಲ. ಹಾಯ್ ಮಾಡು, ಬುರ್ರ ಹೋಗ್ತೀವಿ ಅಂತೇಳು ಹೇಳು. ಇಲ್ಲ ನೋಡು, ಕಣ್ಣೇ ಕಾಣ್ತಿಲ್ಲ, ಟೋಪಿ ಹಾಕೊಂಡ್ಬಿಟ್ಟಿದ್ಯಾ, ತೆಗಿ. ಸ್ಪೆಕ್ಸ್ ಎಲ್ಲ ಮುರಿದಾಕ್ಬಿಟ್ಟವನೆ ಫ್ರೆಂಡ್ಸ್ ತಗೊಂಬಂದಿದ್ರೆ. ಹೆಂಗೋ ದೇವಸ್ಥಾನಕ್ಕೆ ಹೋಗಿ ಬರ್ತಿದ್ದೀವಿ, ಮಳೆ ಬಂದಿಲ್ಲ ಅಂದರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಮಳೆ ಬಂದ್ರೇ ಕಷ್ಟ. ನಮ್ದು ಇಲ್ಲಿ ಮಣ್ಣು ರೋಡ್ ಗಿಜ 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 ಅನ್ನತ್ತೆ, ನಾನಂತೂ ಹೊರಗೆ ಬರಲ್ಲ. ಈಗ ಈ ಗೇಟ್ ಹತ್ರನೇ ಬರಲ್ಲ ಫ್ರೆಂಡ್ಸ್ ನಾನು ಹೇಳ್ಬೇಕಂದ್ರೆ, ವಾರಕ್ಕೋ ಹಂಗೆ ಬರ್ತೀನಿ ಅಷ್ಟೇ, ಇಲ್ಲಿಂದ ಇಲ್ಲಿಗೆ ಬರಲ್ಲ, ಒಂದು ವಾರಕ್ಕೊಂದು ಟೈಮ್ ಬರ್ತೀನಿ ಅಷ್ಟೇ. ಅವಾಗೆಲ್ಲ ಕಾರಿತ್ತು ಫ್ರೆಂಡ್ಸ್, ಜಾಮ್ ಜೂಮ್ ಅಂತ ಹೋಗ್ ಹೋಗ್ತಾ ಇದ್ವಿ. ನಮ್ಮ ಯಜಮಾನ್ರು ಮಾರಾಕ್ಬಿಟ್ಟಿದ್ದಾರೆ ಕಾರ್ನ, ಬೇಡ ಅಂತ.
ಅಪರೂಪ ದೂರ ಆಯ್ತು,
ಇವಾಗ ಟೂ ವೀಲರಲ್ಲಿ ಓಡಾಡೋಕ್ಕಾಗಿರೋ ಪರಿಸ್ಥಿತಿ. ಇಲ್ಲ ಲೋಕಲ್ ಆದ್ರೆ ಓಡಾಡ್ಬೋದು ಫ್ರೆಂಡ್ಸ್, ಇವಾಗ ಲಾಂಗ್ ಲಾಂಗ್ ಆದ್ರೆ ಇವಾಗ ಒಂದು ಒನ್ ಅವರ್ ಎರಡು ಅವರ್ ಜರ್ನಿ ಆದ್ರೆ ಗಾಡೀಲಿ ಅಮ್ಮನ ಕೈ ಕೈ ಕೊಟ್ಟು ಹೋಗೋದಷ್ಟೇ. ಗೋಕುಲ್ ಗೌಡ ಇಲ್ಲಿ ಕುತ್ಕೊಂಡು ಮುಂದೆ ಕರ್ದು ಕೀ ಕೊಡ್ತೀನಿ ಫ್ರೆಂಡ್ಸ್. ಪಾಪ ಈ ಸರಿ ಅಮ್ಮನ್ ಬಿಟ್ಟು ಹೋಗ್ತಾ ಇದೀವಿ. ಯಾವಾಗಲೂ ನಾವು ಗಂಡ ಹೆಂಡತಿ ಪಾಪುನೇ ಹೋಗ್ತಾ ಇದ್ದಿದ್ದು, ಇಲ್ಲ ಅಂದ್ರೆ ಒಬ್ರು ಅಕ್ಕ ಇದ್ದಾರೆ ಅವ್ರು ಬರ್ತಿದ್ರು, ಅವಾಗ ಹೋಗ್ತಿದ್ವಿ ಎಲ್ಲರೂ.
ಅದು ದೊಡ್ಡ ಗಾಡಿ ಇತ್ತು, ಅದಕ್ಕಾಗಿ ಕಾರ
ಇವಾಗ ಹೋಗಕ್ಕಾಗಲ್ಲ ಅಂತ ಅಮ್ಮ ಒಬ್ಬರನ್ನೇ ಕರ್ಕೊಂಡು ಹೋಗ್ತೀವಿ. ಎಲೆಕೋಸ್ ನೋಡಿ ಸಣ್ಣ ಸಣ್ಣ ಎಷ್ಟು ಚೆನ್ನಾಗಿದ್ದಾವೆ.
ಎಲ್ಲಿಗ ನಾವು ಹೋಗ್ಬೇಕಾದ್ರೆ ಚೆನ್ನಾಗಿರೋ ಸಿಗ್ತವೆ.
ಹ್ಞೂ ಫ್ರೆಂಡ್ಸ್, ನಾವ್ ಎಲ್ಗನ ತಗೊಂಡ್ ಬರ್ಬೇಕು ಅಂತ ಅನ್ಕಂತೀವಿ, ನಾವು ಸುಮ್ಮನೆ ಹೋಗ್ತಿರ್ತೇವೆ, ಅವಾಗ ಚೆನ್ನಾಗಿರ್ತವೆ. ಇಲ್ಲ ಏನೋ ನೋಡಿ ಬರ್ಬೇಕು ಅಂತ ತಗೊಂಬರೋಣ ಅನ್ಕಂತೀವಲ್ಲ, ಅವಾಗ ಖಾಲಿ ಆಗೋಗಿರ್ತವೆ. ಎಲೆಕೋಸ್ ಒಂದ್ ಇಷ್ಟಿಷ್ಟು ಇಷ್ಟಿಷ್ಟು ಚೆನ್ನಾಗಿದ್ವು. ಎಷ್ಟೊಂದ್ ದಿನ ಆದ್ಮೇಲೆ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್, ಮುಂದೆ ವಿಡಿಯೋ ಮಾಡೋಣ ಅಂತ. ಅಯ್ಯೋ ನನ್ಗೆ ಆಗ್ತಿಲ್ಲ, ಸುಮ್ಮನೆ ಯಾಕೆ ಮಾಡೋದು ಬಿಡು ಅಂತ ಬಿಟ್ಬಿಟ್ಟಿದ್ದೆ. ಪಾಪ ಯಜಮಾನ್ರು ಮಾಡು ಮಾಡು ವಿಡಿಯೋಸ್ ಎಲ್ಲ ಮಾಡು ಅಂತ ಸಪೋರ್ಟ್ ಮಾಡ್ತಾ ಇದ್ರು. ನಾನು ಅಯ್ಯೋ ಮಾಡಲ್ಲ ಅಂತಿದ್ದೆ, ಅವರೇನೆ ಪಾಪ ಮಾಡಿ ಹಾಕೋರು. ಮತ್ತೆ ಅವ್ರಿಗೆ ಡ್ಯೂಟಿಗೆ ಹೋಗಿ ಬಂದು ಮತ್ತೆ ಮನೇಲಿ ಚಿಕ್ಕ ಪುಟ್ಟ ಕೆಲಸ ಮಾಡಿ ಗೋಕುಲನ್ ಕರ್ಕೊಂಡು ನನ್ನನ್ನು ನೋಡ್ಕೊಂಡು ವಿಡಿಯೋ ಮಾಡಕ್ ಆಗ್ತಿರ್ಲಿಲ್ಲ. ಕೆಲಸ ಏನು ಮಾಡಲ್ಲ, ಚಿಕ್ಕ ಪುಟ್ಟದ ಏನಾರ ಹೇಳಿದ್ರೆ ಮಾಡ್ತಾರೆ. ಪಾಪ ವಿಡಿಯೋ ಮಾಡೋಣ ಅನ್ನೋ ಡ್ಯೂಟಿ ಬಂದ್ಬಿಡೋದು, ಓಡೋಗೋರು. ಅವ್ರದ್ದು ಇನ್ನೊಂದು ಏನು ಗೊತ್ತಾ, ಟೈಮಿಂಗ್ ಡ್ಯೂಟಿ ಎಲ್ಲ, ಪೋಟ್ರು ಡ್ಯೂಟಿ, ಆನ್ಲೈನ್ ಡ್ಯೂಟಿ, ಯಾವಾಗ ಬರುತ್ತೆ ಯಾವಾಗ ಬರಲ್ಲ ಅಂತ ಗೊತ್ತಾಗಲ್ಲ. ಪಾಪ ಬೆಳಗ್ಗೆ ಆನ್ ಮಾಡಿ ಇಕ್ಕಿದ್ರೆ ಒಂದೊಂದು ಟೈಮ್ ಮಖನ ತೊಳ್ದಿರಲ್ಲ, ಅವಾಗಲೇ ಡ್ಯೂಟಿ ಬಂದಿರುತ್ತೆ. ಹಂಗಾಗಿ ಕಷ್ಟ. ಏ ಯಾವ ಟರ್ನಿಂಗು?
ನೆಲಮಂಗ್ಲ ಈಗ ಲೈವೇ.
ನೆಲಮಂಗ್ಲ ಕುಣಿಗಲ್ ಹೈವೇ. ಸಾಕು ಮಾಡ್ಲಾ? ಹುಷಾರು. ಆಹಾ, ಬೋಂಡ ಬಜ್ಜಿ ಪಾನಿಪುರಿ ಕರಿತಾ ಇದ್ದಾವೆ, ಬಾಬಾ ನಮ್ಮ ಅಂಗಡಿಗೆ ನಮ್ಮ ಅಂಗಡಿಗೆ ಅಂತ. ಬೆಳಗ್ಗೆ ಬೇರೆ ಏನು ತಿಂದಿಲ್ಲ.
ಇವಾಗ ಇಲ್ಲೆಲ್ಲ ನಾನು ನಿಲ್ಸಂತ ಹಾಕಿ.
ಮತ್ತೆ ಅಲ್ಲಿಂದನೇ ಬರ್ತೈತೆ, ನನ್ನ ಕೈ ಸೊಟ್ಟ ಮಾಡಿ ತಗೋಬೇಕು.